ಓಕೆ ನಂತರ ಸರ್ ನಾವು ಹೋಮ್ ಗಾರ್ಡ್ಸಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ಜಾಯಿನ್ ಆಗಿವೆ ಆದರೆ ಹದಿನೇಳರಲ್ಲಿ ಜಾಯಿನ್ ಆಗಿದ್ದು ಆವಾಗ ಸ್ವಲ್ಪ ಏನೋ ಡ್ಯೂಟಿ ಅಂತ ರೊಟೇಷನ್ ಏನೋ ಆಗ್ತಾ ಇತ್ತು ಇವಾಗ ಅಶ್ವಥಪ್ನು ಸೀಟ್ ಹತ್ತ ಮೇಲೆ ಘಟಕಾಧಿಕಾರಿ ಆದ ಮೇಲೆ ಯಾರಿಗೂ ಕೂಡ ಪರ್ಮನೆಂಟಾಗಿ ಕೊಟ್ಟವ್ರಿಗೆ ಕೊಡ್ತಾರೆ ಡ್ಯೂಟಿ ಇದೊಂದು ಸಮಸ್ಯೆ ಮತ್ತು ಸುಮ್ಮ ಸುಮ್ಮನೆ ನೋಟಿಸ್ ಕೊಡೋದು ನೀವು ಕಿರು ಬರಲ್ಲ ನೀನು ಅದು ಬರೋಲ್ಲ ಇದು ಬರೋಲ್ಲ ಅಂತ ಹೇಳ್ಬಿಟ್ಟು ರೋಲ್ ಕಾಲ್ ಮಾಡೋದು ದುಡ್ಡು ಇಸ್ಕೊಳ್ಳೋಕ್ಕೆ ಈ ಸುರೇಶ್ ಬಾಬು ಏನಿದ್ದಾರೆ ಕಮೆಂಡೆಂಟು ಇವರು ಆಶ್ವಥಪ್ನು ಮತ್ತು ಎನ್ ಎಸ್ಸು ಈ ಮೂರು ಮಿಂಗಲ್ ಆಗಿಬಿಟ್ಟು ಕೊಡಬಾರ್ದು ಕೆಲಸ ಹುಡುಗರು ಇದ್ದಾರೆ ಡಿಪಾರ್ಟ್ಮೆಂಟಲ್ಲಿ ಡ್ಯೂಟಿ ಹಾಕಲ್ಲ ಮನೆ ಹತ್ರ ಕೆಲಸ ಮಾಡ್ಕೊಳ್ಳೋಕ್ಕೆ ಬಿಡೋಲ್ಲ ನೀವು ಬಂದೋಬಸ್ತ್ ಬರಲಿಲ್ಲ ಅಂದರೆ ನಾವು ನೋಟಿಸ್ ಕೊಡ್ತೀವಿ ನೋಟಿಸು ಇವಾಗ ದುಡ್ಡು ಕೊಟ್ಟರೆ ನೋಟಿಸು ಇಲ್ಲ ಏನೂ ಇಲ್ಲ ಎಲ್ಲ ಕ್ಲಿಯರ್ ಆಗುತ್ತೆ ಇವಾಗ ಒಂದು ತಿಂಗಳು ಡ್ಯೂಟಿ ಹಾಕ್ಬೇಕಂದ್ರೆ ಒಂದು ಒಂದೇ ಒಂದೇ ಒಂದು ತಿಂಗಳು ಹಾಕೋದು ಡ್ಯೂಟಿ ಅದಕ್ಕೆ ಐದು ಸಾವಿರ ಐದು ಸಾವಿರ ಕೊಡಬೇಕು ಮತ್ತು ಅವ್ರಿಗೆ ಎಣ್ಣೆ ಕೊಡಿಸ್ಬೇಕು ಅಶ್ವತ್ ಅಶ್ವಥಪ್ನಾಗೆ ಎಣ್ಣೆ ಯಾರು ಕೊಡಿಸ್ತಾರೋ ಅವ್ರಿಗೆ ಡ್ಯೂಟಿ ಈ ಕಮೆಂಡೆಂಟು ಹೋಗಿ ಕೇಳಿದ್ರೆ ಅಶ್ವಥಪ್ನ ಮಾತಾಡಿ ಅಶ್ವಥಪ್ಪ ಇಲ್ಲಿ ಕೇಳಿದ್ರೆ ಕಮೆಂಡೆಂಟ್ನ ಮಾತಾಡಿ ಇವರಿಬ್ಬರು ಏನು ಮಾಡ್ತಾಯಿದ್ದಾರೆ ಅಂದರೆ ವ್ಯಾಪಾರ ಮಾಡ್ತಾ ಇದ್ದಾರೆ ಓಮ್ ಗಾರ್ಡ್ಸನ್ನು ವ್ಯಾಪಾರ ಮಾಡ್ಕೋಬೇಕು ಇದರಿಂದ ಇವರು ತೊಲಗಬೇಕು ಮೂರು ಜನ ಎನ್ ಎಸ್ ಅಶ್ವಥಪ್ಪ ಸುರೇಶ್ ಬಾಬು ಅವರು ಸ್ಟೇ ತಗೊಂಡು ಬಂದಿದ್ದಾರೆ ಬೆಂಗಳೂರಲ್ಲಿ ಇವರು ಏನು ಮಾಡ್ತಾರೆ ದುಡ್ಡು ಇಸ್ಕೊಳ್ಳುವಾಗ ಫೋನ್ಪೇ ಮಾಡೋಲ್ಲ ಬರೀ ಕ್ಯಾಶ್ ಫೋನಲ್ಲಿ ಏನೂ ಮಾತಾಡೋಲ್ಲ ಯಾಕೆಂದರೆ ಮೀಡಿಯಾವರು ಅದು ಏನು ಮಾಡ್ತಾರೆ ಅಂದರೆ ನಮ್ಮನ್ನು ಸಿಗಸ್ಕೊತಾರೆ ನಮಗೆ ತೊಂದರೆ ಕೊಡ್ತಾರೆ ನಾವು ಸಿಗಬಾರ್ದು ಅಂತ ಹೇಳ್ಬಿಟ್ಟು ಏನು ಮಾಡ್ತಾಯಿದ್ದಾರೆ ಅಂದರೆ ಇವಾಗ ಮಾಮೂಲಿ ಕ್ಯಾಶ್ ಇಸ್ಕೊಳ್ಳೋದು ಡ್ಯೂಟಿ ಆಗಬೇಕಂದ್ರೆ ಇಪ್ಪತ್ತನೇ ತಾರೀಕಿನಿಂದ ಅವ್ರಿಗೆ ಕುಡಿಸ್ಬೇಕು ಎಣ್ಣೆ ಅವರು ಯಾರು ಕುಡಿಸಿದ್ರೆ ಅವ್ರಿಗೆ ಡ್ಯೂಟಿ ಆಗ್ತದೆ ಇವಾಗ ನಾನು ಮಾಡಿರುವುದು ಫೆಬ್ರವರಿ ತಿಂಗಳಲ್ಲಿ ಮಾಡಿದ್ರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಡ್ಯೂಟಿ ಕೇಳಿದ್ರೆ ಏನು ಹೇಳ್ತಾರೆ ಅಂದರೆ ಆಯ್ತು ಹಾಕ್ತೀನಿ ಯಾವಾಗ ಎರಡನೇ ತಾರೀಕು ಮೇಲೆ ಕೇಳಿದ್ರೆ ಇವಾಗ ಏನು ಹೋಗಬೇಕು ಕೇಳಿದ್ರೆ ಫೋನ್ ತೆಗಿಯೋಲ್ಲ ಮತ್ತು ದುಡ್ಡು ಕೊಟ್ರೇ ಅದು ಬೇರೆಯವ್ರಿಗೆ ಯಾಕಂದರೆ ನಾನು ಸಲ ಲೋಕಾಯ್ ಟ್ರಾಪ್ ಮಾಡ್ತೀನಿ ನೀವು ಸರ್ವೇಯನ್ನು ಅದಕ್ಕೋಸ್ಕರ ನನ್ನ ಹತ್ರ ಫೋನ್ ತೆಗೆಯೋರು ಏನು ಡೈರೆಕ್ಟಾಗಿ ಮಾತಾಡೋಲ್ಲ ಬೇರೆಯವ್ರ ಹತ್ರ ಮಾತಾಡ್ತಾರೆ ಈ ಥರ ತುಂಬ ತೊಂದರೆ ಕೊಡ್ತಾ ಇದ್ದಾರೆ ಯಾಕಂದರೆ ಮಾತಾಡಿದರೆ ಸುರೇಶ್ ಬಾಬು ಏನು ಮಾಡ್ತಾಯಿದ್ದಾರೆ ಅಂದರೆ ನೋಟಿಸು ನೋಟಿಸ್ ಕಲಿಸೋ ಅವ್ನು ತೆಗೆದಾಕೋ ಅಂತ ಹೇಳ್ಬಿಟ್ಟು ಸುರೇಶ್ ಬಾಬು ತುಂಬ ಪ್ರಾಣ ಮಾಡ್ತಾಯಿದ್ದಾನೆ ಅಂದರೆ ಬಡ ಜನರ ಇವಾಗ ಹೋಮ್ ಗಾರ್ಡ್ಸಿ ಏನು ಶ್ರೀಮಂತರೇನು ಬರೋಲ್ಲ ಇದರಲ್ಲಿ ಎಲ್ಲ ಬರೋರೇ ಬರೋರು ಆದರೆ ಮಾಡಿರೋರೇ ಡ್ಯೂಟಿ ಪರ್ಮನೆಂಟಾಗಿ ಮಾಡ್ತಾಯಿದ್ದಾರೆ ಆರ್ ಟಿ ಒ ಆಫೀಸಲ್ಲಿ ಒಬ್ಬ ಪರ್ಮನೆಂಟು ಅವ್ನು ತೆಗುವ ಹಿಂಗೆ ಇಲ್ಲ ಅವ್ನು ಕಂಟಿನ್ಯೂ ಚಿಂತಾಮಣಿ ಟೌನ್ ಸ್ಟೇಷನಲ್ಲಿ ತೆಗೋ ಇಲ್ಲ ಅವ್ನು ಕಂಟಿನ್ಯೂಸ್ ಆಗಿ ಮಾಡ್ತಾರೆ ನಮ್ಮನ್ನು ಮಾತ್ರ ಡ್ಯೂಟಿನೇ ಇಲ್ಲ ಡ್ಯೂಟಿ ಇಲ್ಲದೇ ಇರೋರಿಗೆ ಡ್ಯೂಟಿ ಇರುವುದೇ ಇಲ್ಲ ಇದರಲ್ಲಿ ಯಾರು ದುಡ್ಡು ಜಾಸ್ತಿ ಕೊಡ್ತಾರೋ ಯಾರು ಎಣ್ಣೆ ಕೊಡ್ತಾರೋ ಅವ್ರಿಗೆ ಮಾತ್ರ ಓಮ್ ಚಿಂತಾಮಣಿಯಲ್ಲಿ ಡ್ಯೂಟಿ ಇಲ್ಲಾಂದರೆ ಡ್ಯೂಟಿ ಇಲ್ಲ ಸುರೇಶ್ ಬಾಬು ವಿರುದ್ಧ ಎಸ್ ಪಿ ಸಾರು ಸ್ವಲ್ಪ ಕ್ರಮ ತಗೊಂಡು ಇವನ್ನ ಸಸ್ಪೆಂಡ್ ಮಾಡಬೇಕು ಇವರು ಅಧಿಕಾರದಲ್ಲಿ ಇರಬಾರ್ದು ಹಾಕ್ತೀನಿ ಅಂತ ಹೇಳ್ಬಿಟ್ಟು ಧಮ್ಕಿ ಹಾಕ್ತಾರೆ ಒಂಥರ ನೋಟಿಸ್ ಕಲಿಸ್ತಾರೆ ನಾವು ನಿಯತ್ತಾಗಿದ್ದರೂ ಕೂಡ ಕೊಡಬಾರ್ದು ಕಷ್ಟ ಇದ್ದಾರೆ ಹೋಮ್ ಗಾರ್ಡ್ಸಲ್ಲಿ ಸುರೇಶ್ ಬಾಬು ಅಶ್ವಥಪ್ಪ ಎನ್ ಎಸ್ ನರಸಿಂಹಮೂರ್ತಿ ಅಂತ ಇವರು ಮೂರು ಜನ ಇಲ್ದಿ ಇಲ್ದಿದ್ರೆ ಚಿಕ್ಕಬಳ್ಳಾಪುರದಲ್ಲಿ ಚಿಕ್ಕಬಳ್ಳಾಪುರ ಇಂಪ್ರೂವ್ಮೆಂಟ್ ಆಗುತ್ತೆ ಯಾಕಂದರೆ ಹೋಮ್ ಗಾರ್ಡ್ಸ್ ಸ್ವಲ್ಪ ಡೆವಲಪ್ ಆಗ್ತದೆ ಇವ್ರಿಗೆ ದೂರು ಕೊಟ್ಟರೆ ರೆಕಾರ್ಡ್ಸ್ ಕೇಳ್ತಾರೆ ಇವರು ರೆಕಾರ್ಡ್ಸ್ ಮಾತಾಡೋಲ್ಲ ಕ್ಯಾಶ್ ಇಸ್ಕೊಳ್ಳೋದು ಆದ್ದರಿಂದ ಹೆಂಗೆ ಸರ್ ಇದು ಮಾಡೋದು ನಾವು ಆದ್ದರಿಂದ ಇದರಿಂದ ತುಂಬ ತೊಂದರೆ ಆಗ್ತದೆ ಅಲ್ಲ ಆ ಡೇಟ್ ಪ್ರೂಫ್ ಕೇಳ್ತಾರೆ ಒಂದು ರೆಕಾರ್ಡ್ ಇರಬೇಕು ಇಲ್ಲಾಂದರೆ ಅವ್ರು ತಗೊಳ್ಳೋ ಇದು ಇರಬೇಕು ಅವರು ಡೈರೆಕ್ಟ್ ತಗೋತ ಇಲ್ಲ ಎಣ್ಣೆ ಕೊಡಿಸೋದು ಕರ್ಕೊಂಡು ಹೋಗೋದು ಅಲ್ಲಿ ತಗೊಳ್ಳೋದು ಆ ಥರ ಮಾಡ್ತಾಯಿದ್ದಾರೆ ಸರ್ ಸರ್ ಪೊಲೀಸ್ ಎಲ್ಲಿ ಕೆಲಸ ಮಾಡಬೇಕಂದ್ರೆ ಸ್ಟೇಷನ್ ರೂಮಿ ಅದರಲ್ಲಿ ಬಂದುಬಿಟ್ಟು ಇಪ್ಪತ್ತ್ಮೂರು ಸಾವಿರ ಬರುತ್ತೆ ಸ್ಯಾಲ್ರಿ ಅದಕ್ಕೆ ಅಲ್ಲಿ ದುಟ ಹಾಕ್ಸ್ಕೋಬೇಕೆಂದ್ರೆ ಒಂದು ಐದು ಸಾವಿರ ಕೊಡ್ತಾರೆ ಕೆಲವರು ಏಳು ಸಾವಿರ ಕೊಡ್ತಾರೆ ಅವ್ರಿಗೆ ಪರ್ಮನೆಂಟ್ ಯಾರು ಇವಾಗ ಅಂತಲ್ಲಿ ಮಂಜು ಅಂತಿದೆ ಅವನು ಪರ್ಮನೆಂಟಾಗಿರ್ತಾನೆ ಸರ್ ಮತ್ತು ಆರ್ ಟಿ ಒಗಾದರೆ ಎರಡು ಸಾವಿರ ಫಿಕ್ಸು ಮತ್ತು ಆರ್ ಟಿ ಒ ಇದು ಮತ್ತೆ ಜೈಲಿಗಾದರೂ ಎರಡು ಸಾವಿರ ಈ ಥರ ಅದು ಕ್ಯಾಶ್ ಸರ್ ಫೋನ್ಪೇ ಅಲ್ಲ ಆಗಿ ಹೋಗ್ಬಿಟ್ಟು ಮಾತಾಡಿಬಿಟ್ಟು ಡ್ಯೂಟಿ ಹಾಕ್ತಾರೆ ಯಾರಾದರೂ ಇವಾಗ ದುಡ್ಡು ಕೊಡಲಿಲ್ಲ ಅಂದರೆ ಅಂಥವ್ರು ಡ್ಯೂಟಿ ಇಲ್ಲ ಅವ್ರಿಗೆ ಕನ್ಫರ್ಮ್ ಇರುತ್ತೆ ಇಂಥವ್ರು ದುಡ್ಡು ಕೊಡ್ತಾರೆ ಅಂತ ಎಣ್ಣೆ ಕೊಡಿಸ್ತಾರೆ ಎಣ್ಣೆ ಕೊಡಿಸೋರಿಗೆ ಆಗಿ ಹಾಕ್ಬಿಡ್ತಾರೆ ಯಾಕಂದರೆ ಕಂಟಿನ್ಯೂಸ್ ಆಗಿ ಟೇಷನಲ್ಲೇ ಕಂಟಿನ್ಯೂಸ್ ಆಗಿ ನಡ್ತಾ ಇದ್ದಾರೆ ಮಾಮೂಲಿ ರೂರ ಇದು ಆರ್ ಟಿ ಒದಲ್ಲಿ ಕಂಟಿನ್ಯೂ ಆಗಿ ಅವರೇ ಕಂಟಿನ್ಯೂಸ್ ಆಗಿ ಮಾಡ್ತಾಯಿದ್ದಾರೆ ಬೇರೆಯವ್ರನ್ನ ಡ್ಯೂಟಿಗೆ ಹಾಕೋಲ್ಲ ಅವ್ರು ಬರೀ ಏನಂದರೆ ಬಂದ ಮಾತ್ರ ಅವ್ರನ್ನ ಬಂದ ಬರಲಿಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ನೋಟಿಸ್ ಕೊಡೋದು ಅವ್ರದ್ದು ಒಂದೇ ಉದ್ದೇಶ ನೋಟಿಸ್ ಕೊಟ್ಟು ಕೊಟ್ಟರೆ ದುಡ್ಡು ಇಸ್ಕೋಬೋದು ಅಂತ ಡಿಮ್ಯಾಂಡ್ ಮಾಡೋದು ಸುರೇಶ್ ಬಾಬು ಆಶ್ಪತಪ್ಪ ಇವರಿಬ್ಬರು ಮತ್ತು ಎನ್ ಎಸ್ ಅದರಲ್ಲಿ ಇದ್ದಾರೆ ಸರ್ ಇನ್ಸ್ ಪರವಾಗಿಲ್ಲ ಅವರು ಬಂದಾಗಿಂದ ಇವರು ಅಟೆನೆನ್ಸ್ ಏನು ಮಾಡ್ತಾರೆ ಅಂದರೆ ಯಾರು ಬರದೇ ಇದ್ರೂ ಕೂಡ ಅವ್ರು ಪ್ರೆಸೆಂಟ್ ಕೊಟ್ಬಿಡ್ತಾರೆ ಯಾರೋ ಎನ್ ಎಸ್ಸು ಆಶ್ಪತ್ತಪ್ಪ ಈ ಥರ ಮಾಡಿಬಿಟ್ಟು ನಮ್ಗೆ ತೊಂದರೆ ಕೊಡ್ತಾ ಇದ್ದೀನಿ ಇವಾಗ ಬೇರೆ ಕೆಲಸ ಮಾಡಿಕೊಳ್ಳೋಕ್ಕೂ ನಮ್ಗೆ ಇದಿಲ್ಲ ಇದು ಮಾಡೋಕ್ಕೂ ನಮಗೆ ಇದಿಲ್ಲ ಸರ್ ಡ್ಯೂಟಿ ಕೊಡಲ್ಲ ಇವಾಗ ವರ್ಷಗಟ್ಟಲೆ ಡ್ಯೂಟಿ ಕೊಡಲಿಲ್ಲ ಅಂದರೆ ನಾವೇನು ಮಾಡೋದು ಕೊಡ್ತಾ ಇದ್ದಾರೆ ಇವರು ವಿರುದ್ಧ ಕ್ರಮ ಕೈಗೋಬೇಕು ಮತ್ತು ಎಸ್ ಬಿಗೂ ಒಂದು ಲೆಟರ್ ನಾವು ಲೆಟ್ರ್ ಮುಖಾಂತರ ನಾನು ಬಂದು ಕೊಡ್ತೀನಿ ಸರ್ ನಮಗೆ ಈ ಥರ ತುಂಬ ಟಾಚರ್ ಇದ್ದೀನಿ ಅಶ್ವಥಪ್ನು ಸುರೇಶ್ ಬಾಬು ಇವರು ಇರಬಾರ್ದು ಎನ್ ಎಸ್ ಇವರು ಮೂರು ಜನನೂ ಇರಬಾರ್ದು ಎನ್ ಎಸ್ಸು ಮತ್ತು ಇಲ್ಲೂ ಕೆಲಸ ಮಾಡ್ತಾಯಿದ್ದೀನಿ ಮತ್ತು ಟಿ ಪಿ ಎಸ್ ಎಲ್ಲು ಕೆಲಸ ಮಾಡ್ತಾಯಿದ್ದೀನಿ ಅಲ್ಲಿ ಡಿ ಯುಗೂ ಒಂದು ಲೆಟ್ರ್ ಕೊಡಬೇಕು ಅಂತ ನಾನು ಇದು ಇದೆ ಸರ್ ಅವ್ರಿಗೂ ನಮಗೆ ತೊಂದರೆ ಕೊಡ್ತಾ ಇರೋದ್ರಿಂದ ಇದು ಮಾಡಬೇಕಂತ ನಾನು ಡಿಸೈಡ್ ಆಗಿದ್ದೀನಿ ಇವಾಗ ಬೇರೆಯವರು ಹೋಮ್ ಗಾರ್ಡ್ಸ್ ಅವರು ಹೇಳ್ತಾರೆ ಅವ್ರು ಏನಂದರೆ ಭಯ ಯಾಕಂದರೆ ನನ್ನನ್ನು ಎಲ್ಲಿ ತೆಗೆದಾಕ್ತಾರೋ ಅಂತ ನನ್ನನ್ನು ತೆಗಿತೀನಿ ಅಂತ ಹೇಳ್ತಾ ಇದ್ದರೆ ಅಷ್ಟರೊಳಗಡೆ ನಾನು ಏನೋ ಬೇರೆಯವ್ರಿಗೆ ತೊಂದರೆ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾನು ಕೆಲಸ ಇದು ಮಾಡ್ತಾಯಿದ್ದೀನಿ ಸರ್ ನಾನು ಇದನ್ನು ಮುಂದುವರಿಸ್ತೀನಿ ಇದು ನಾನು ಮಾಡೇ ತೋರಿಸ್ತೀನಿ ಅವ್ರಿಗೆ ಈ ಥರ ನನಗೆ ತುಂಬ ಟಾರ್ಚರ್ ಆಗಿದೆ ಆದ್ದರಿಂದ ನಾನು ಮುಂದೆ ಹೋಗ್ತಾ ಇದ್ದೀನಿ ಸರ್